ಮೈಸೂರಿನ ಸಂತ ಫಿಲೋಮಿನಾ ಕಾಲೇಜು ಸಭಾಂಗಣದಲ್ಲಿ ಸ್ನಾತಕೋತ್ತರ ಇನ್ನೂರ ಮೂವತ್ತೊಂಬತ್ತು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಸಮಾರಂಭ. ವಿವಿಧ ವಿಭಾಗಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ. ಮೈಸೂರು ವಿಶ್ವವಿದ್ಯಾಲಯದ ಕುಲಸಚಿವರು ಶ್ರೀಮತಿ ಎಂಕೆ ಸವಿತಾ ಕೆಎಸ್ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪದವಿಯೊಡನೆ ಕೌಶಲ್ಯದ ಅಭಿವೃದ್ಧಿ ಈ ಕಾಲಘಟ್ಟದಲ್ಲಿ ಅನಿವಾರ್ಯವಾಗಿದೆ. ಕೃತಕ ಬುದ್ಧಿಮತ್ತೆಯ ನಡುವೆ ವೈಚಾರಿಕತೆಯ ಅವಲೋಕನ ಅತ್ಯವಶ್ಯಕವೆನಿಸಿದೆ. ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ ಹಾಗೂ ತಮ್ಮ ಸ್ನೇಹಿತರನ್ನು ಪರಸ್ಪರ ಪ್ರೇರೇಪಿಸುವುದು ಅವರ ಗುರಿ ಮುಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಭಾವಿಸಿದರು. ಸಂತ ಫಿಲೋಮಿನಾ ಕಾಲೇಜಿನ ವಂದನೀಯ ಫಾದರ್ ಡಾಕ್ಟರ್ ಲೂರ್ಡ್ ಪ್ರಸಾದ್ ಜೋಸೆಫ್ ಅವರು ಆ ಮಾತನಾಡಿ, ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಅವರ ಕಲಿಕೆಗೆ ಸಹಕರಿಸಿದ ಎಲ್ಲ ಅಧ್ಯಾಪಕ ವೃಂದದವರು ಹಾಗೂ ಕಾಲೇಜಿನ ಎಲ್ಲ ಸಿಬ್ಬಂದಿಗಳು ಸ್ಮರಿಸಿದರು. ಮುಂದುವರಿದ ವಿದ್ಯಾರ್ಥಿಗಳು ತಮ್ಮ ಜ್ಞಾನವನ್ನು ವೈಚಾರಿಕತೆಯಿಂದ ಸದ್ಬಳಕೆ ಮಾಡಿಕೊಂಡು ತಮ್ಮ ಬದುಕನ್ನು ಆದರ್ಶಮಯವಾಗಿ ಕಟ್ಟಿಕೊಳ್ಳಬೇಕೆಂದು ಅಭಿಪ್ರಾಯಪಟ್ಟರು. ಈ ಸಮಾರಂಭದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರವಿ ಜೇಡೆ ಸಲ್ಮಾನ, ಡಾಕ್ಟರ್ ನೂರ್ ಮುಬಾಸಿರ್ ಸಿಎ, ಜ್ಞಾನ ಪ್ರಕಾಶಂ, ಫಾದರ್ ಡೇವಿಡ್ ಸಾಗರಾಜ್, ಎಸ್ ನಾಗರಾಜು ಅರಸು, ಪ್ರಕಾಶ್ ಕುಟಿನು, ಥಾಮಸ್ ಗುಣಶೀಲ್, ರೀನಾ ಫ್ರಾನ್ಸಿನ್ ಹಾಗೂ ಪೋಷಕ ವರ್ಗದವರು ಮತ್ತು ಗಣ್ಯರು ಹಾಜರಿದ್ದರು. ವರದಿ ಟಿಎಸ್ ಶಶಿಕಾಂತ್, PrajaPower TV, ಮೈಸೂರು.
ಆಗಮಿಸಿದರು. ಈ ಮೂಲಕ ಈ ದಿನ ನಮ್ಮ ವಿದ್ಯಾರ್ಥಿಗಳಿಗೆ ತಾವು ಎರಡು ವರ್ಷಗಳು ಪಡೆದಂತಹ ಒಂದು ವಿದ್ಯೆಯ ಪ್ರತಿಫಲ ಈ ದಿನ. ಈ ಹಿಂದೆ ಪದವಿ ಹಾಗೂ ಆ, ಸ್ನಾತಕೋತ್ತರ ವಿದ್ಯಾರ್ಥಿಗಳನ್ನು ಒಟ್ಟಾಗಿ ಸೇರಿಸಿ ಈ ಗ್ರಾಜುಯೇಷನ್ ಗ್ರಾಜುಯೇಷನ್ ಸೆರೆಮನಿಯನ್ನು ಮಾಡ್ತಾ ಇದ್ವು. ಆದರೆ ಈ ವರ್ಷ ಇದನ್ನು ಪ್ರತ್ಯೇಕ ಮಾಡಿ ನಮ್ಮ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಅವರು ಪಡೀತಕ್ಕಂಥ ಒಂದು ಪದವಿ, ವಿಶೇಷವಾದಂಥ ಪದವಿ. ಬಹುಶಃ ಇವರಲ್ಲಿ ಹಲವಾರು ಮಂದಿ ಇನ್ನು ಮುಂದೆ ಕಾಲೇಜಿಗೆ ಹೋಗಲ್ಲ, ಇನ್ನು ಮುಂದೆ ತಮ್ಮ ನಿಜ ಜೀವನವನ್ನು ಆರಂಭಿಸ್ತಾರೆ. ಜೀವನದಲ್ಲಿ ತಮ್ಮ ಪ್ರತಿಭೆಗಳನ್ನು, ತಾವು ಪಡೆದಂತಹ ವಿದ್ಯೆಯನ್ನು ಆ ಮೂಲಕ ತಮ್ಮನ್ನೇ ವಿವಿಧ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಳ್ಳಿಕ್ಕೆ ನಾವು ಅವರನ್ನು ಸಿದ್ಧ ಮಾಡಿ ಅವರಿಗೆ ಶುಭವನ್ನು ಕೋರಿ ಇಂದು ಅವರಿಗೆ ವಿದಾಯವನ್ನು ಹೇಳುವಂತಹ ಒಂದು ದಿನ. ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಲಿಕ್ಕೆ ಮುಖ್ಯವಾಗಿ ನಮ್ಮ ಕಾಲೇಜಿನ ಪ್ರಾಂಶುಪಾಲರುಗಳು, ಉಪ ಪ್ರಾಂಶುಪಾಲರು ಹಾಗೂ ನಮ್ಮ ಪಿ ಜಿ ವಿಭಾಗದ ಅಧ್ಯಾಪಕ ಮಿತ್ರರು, ಮುಖ್ಯವಾಗಿ ಅದರ ಕೋಆರ್ಡಿನೇಟರ್ ಡಾಕ್ಟರ್ ನೂರ್ ಮ್ಯಾಮ್, ಇವರೆಲ್ಲರ ಸಹಕಾರವನ್ನು ನಮ್ಮ ಸಂತ ಫಿಲೋಮಿನಾ ಕಾಲೇಜಿನ ಆಡಳಿತ ಮಂಡಳಿ ಆ, ವಿಶೇಷವಾಗಿ ಅವರ ತ್ಯಾಗಕ್ಕೆ, ಅವರ ಶ್ರಮಕ್ಕೆ, ಅವರ ಸಮಯಕ್ಕೆ ನಾವು ಆಭಾರಿಯಾಗಿದ್ದೇವೆ. ಈ ವಿದ್ಯಾರ್ಥಿಗಳನ್ನು ರೂಪಿಸುವಲ್ಲಿ ಈ ನಮ್ಮ ಅಧ್ಯಾಪಕ ಮಿತ್ರರು ಬಹಳವಾಗಿ ಶ್ರಮಿಸಿದ್ದಾರೆ. ಆದ್ದರಿಂದ ಈ ದಿನ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುವಂತಹ ಒಂದು ದಿನ. ಅಷ್ಟು ಮಾತ್ರವಲ್ಲ, ಈ ನಮ್ಮ ಕಾಲೇಜಿನಲ್ಲಿ ಆ, ಕಳೆದ ಎರಡು ವರ್ಷದಿಂದ M B A, M C ವಿಭಾಗಗಳನ್ನು ಕೂಡ ನಾವು ಆರಂಭ ಮಾಡಿದ್ದೇವೆ. ಸುಮಾರು ಹದಿನೈದು ಸ್ನಾತಕೋತ್ತರ ಸ್ನಾತಕೋತ್ತರ ವಿಭಾಗಗಳು ಇಲ್ಲಿ ನಮ್ಮ ಕಾಲೇಜಿನಲ್ಲಿ ನಡೆಯುತ್ತಾ ಇದೆ.
ದೇಶ ವಿದೇಶಗಳಿಂದ ನೂರಾರು ವಿದ್ಯಾರ್ಥಿಗಳು ಈ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಆ, ವಿದ್ಯಾಭ್ಯಾಸನ ಮಾಡ್ತಾರೆ. ಆಮ್, ಅದರಲ್ಲೂ ಈ ವರ್ಷ ನಮ್ಮ ಕಾಲೇಜಿನ ಪದವಿ ವಿಭಾಗದ ಆ, ಒಂದು ಆ, ಪ್ರವೇಶ ಬಹಳ ಚೆನ್ನಾಗಿ ನಡೀತಾ ಇದೆ. ಈಗಾಗಲೇ ಸುಮಾರು ಏಳ್ನೂರು ವಿದ್ಯಾರ್ಥಿಗಳು ಪ್ರಥಮ ಆ, ಪದವಿ ತರಗತಿಗಳಿಗೆ ತಮ್ಮ ದಾಖಲಾತಿಯನ್ನ ಪಡ್ಕೊಂಡಿದ್ದಾರೆ. ಇದು ಕಳೆದ ವರ್ಷಕ್ಕಿಂತ ಬಹಳ ದೊಡ್ಡದಾದ ಒಂದು ಸಂಖ್ಯೆ. ಬಹುಶಃ ನಮ್ಮ ಕಾಲೇಜಿನ ಚರಿತ್ರೆಯಲ್ಲಿಯೇ ಒಂದು ವಿಶೇಷವಾದಂತಹ ಸಂಖ್ಯೆ ನಾನು ಭಾವಿಸ್ತೀನಿ. ಎಂಬತ್ತು ವರ್ಷಗಳ ಒಂದು ಚರಿತ್ರೆ ಇರ್ತಕ್ಕಂತಹ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಇದು. ಹೀಗಿರುವಾಗ ನಾವು ಎಂಬತ್ತರ ಸಂತ ಫಿಲೋಮಿನಾ ಕಾಲೇಜು ಎಂಬತ್ತರ ಒಂದು ಸಂಭ್ರಮದಲ್ಲಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಸಂತ ಫಿಲೋಮಿನಾ ಎಂಬತ್ತರ ಸಂಭ್ರಮ ಈ ಒಂದು ಧ್ಯೇಯದೊಂದಿಗೆ ಈ ಸಂಸ್ಥೆಯನ್ನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ನಮ್ಮ ಅಧ್ಯಾಪಕ ಮಿತ್ರರು ಶ್ರಮಿಸಲಿದ್ದಾರೆ. ಇನ್ನು ಇಪ್ಪತ್ತು ವರ್ಷಗಳಲ್ಲಿ ಬಹುಶಃ ದೇವರ ದಯೆ, ನಾನು ಇರ್ತೇನೋ ಇಲ್ಲೋ ಗೊತ್ತಿಲ್ಲ, ಇನ್ನು ಇಪ್ಪತ್ತು ವರ್ಷಗಳಲ್ಲಿ, ಆದ್ರೆ ಇನ್ನು ಇಪ್ಪತ್ತು ವರ್ಷಗಳಲ್ಲಿ ಈ ಶ ಈ ಕಾಲೇಜು ಶತಮಾನೋತ್ಸವವನ್ನ ಆಚರಿಸಲಿದೆ. ಆದ್ದರಿಂದ ಅದಕ್ಕೆ ಕೂಡ ನಾವು ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಆ ಪೋಷಕರಿಗೆ ಮುಖ್ಯವಾಗಿ ನಮ್ಮ ಸಂಸ್ಥೆ ಮೇಲೆ ಅವರಿಗೆ ಇರ್ತಕ್ಕಂಥ ಒಂದು ಅಭಿಮಾನಕ್ಕೆ, ಅವರ ಪ್ರೋತ್ಸಾಹಕ್ಕೆ, ಸಹಕಾರಕ್ಕೆ ನಾನು ಆಭಾರಿಯಾಗಿದ್ದೇನೆ. ಅಷ್ಟು ಮಾತ್ರವಲ್ಲ, ಇದೇ ಸಂದರ್ಭದಲ್ಲಿ ನನ್ನ ಅಧ್ಯಾಪಕ ಮಿತ್ರರನ್ನ, ನನ್ನ ಸಹೋದ್ಯೋಗಿಗಳನ್ನ, ನನ್ನ ಸಹಪಾಠಿಗಳನ್ನ ಹಾಗೂ ನನ್ನ ಆ, ನೆಚ್ಚಿನ ವಿದ್ಯಾರ್ಥಿಗಳನ್ನ ಅಭಿನಂದಿಸ್ತೇನೆ. ಸರ್ವಶಕ್ತ ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಿ ನಮಗೆ ಬೇಕಾದಂಥ ಹುರುಪು, ಉತ್ಸಾಹ, ಪ್ರೇರಣೆ ನೀಡಲಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮಾಧ್ಯಮ ಮಿತ್ರರಿಗೆ ಮುಖ್ಯವಾಗಿ ನಾನು ಅಧ್ಯಾಪಕ ಮಿತ್ರರ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ನನ್ನ ವೈಯಕ್ತಿಕವಾಗಿ ಆಭಾರಿಯಾಗಿದ್ದೇನೆ. ನಿಮಗೆಲ್ಲರಿಗೂ ವಂದನೆಗಳು. Thank you. Thank you.
Respected senior management on the dais and dear students. Firstly, I congratulate to you all and proud of your grand success. It's truly an honor and a privilege to stand before you on this moment's occasion, a day of pride, accomplishment and new beginnings. Today, as you step out from the safe corridors of your Saint Philomena College, Mysuru, into a world brimming with challenges and opportunities, I want to speak about something that is increasingly becoming the of success in the twenty-first century. You know, skill development is most important. Dear students, you are all masters now. This, uh, one thing I want to share with you. Uh, just, uh, last week, we called for one interview for, uh, conducting one project in our Mysore University. For one assistant director post, uh, around one fifty applicants were came.
We started interview and called one by one. Almost they completed master's and P H D courses so from five to seven years. And, uh, they attended a interview. While attending interview, the panel of the interview were, uh, asking some few questions about the project or in general. Though they completed their P H D courses and masters, they were nervous to express their answer to their panel questions. It is because lack of confidence, lack of, uh, develop the life skill. You know, the nowadays, after masters or after degree, we cannot take a job easily. It's a most competitive world, you know. So I try to explain, uh, what are the skill or what is the importance of skill development of, uh, after your masters. Graduation is not the end, but it's the beginning. This day is not merely a celebration.
Esteemed guests, faculties, non-teaching staffs, proud parents, and most importantly, my fellow graduates. I, Sarah Angel from the Department of Social Work, I'm here, I'm standing here excited and ready to share some of my reflections from my time here at Philomaths. So to start with, this college has uh, transformed me into a better person, and I've had a transformative time here with both growth and learning, and along with my colleagues, I have also experienced esteemed guests, faculties, non-teaching staffs, proud parents, and most importantly, my fellow graduates. I, Sarah Angel from the Department of Social Work, I'm here, I'm standing here excited and ready to share some of my reflections from my time here at Philomaths. So to start with,
By the greenery, open skies, and the peaceful rustle of leaves. A campus is a rare blend of nature and nurture. It gives us calm when we were stressed, shades when we were tired, and beauty every single day we walk through the paths. The college to us became a second home. It gave us friends who turned into family, opportunities turned into achievements, and the lessons that will stay with us forever. Our sincere thanks to the Department of Commerce for their unwavering support.
The first day is always a day full of nervousness, anxiety, tension, and the last day is full of excitement, joys and sorrows. College life is the most beautiful part of everyone's life. Classes, friends, assignments, exams are all part and parcel of college life. The memories made in this campus are so much that even a one terabyte hard disk is not enough to store them.
Sharing tiffins to assignments, the mastis during lunchtime, to the late night studies before the exams. These are the memories which will